ಹಾಂ ಸರ್.
ಇದು ಏನಾಗಿದೆ ಅಂದ್ರೆ
ಹಾಂ, ನೀವು ಕೆಲಸ ಮಾಡ್ತಾ ಹೋಗಿ, ನಾನು ಫೋಟೋ ಹೊಡಿತಾ ಹೋಗ್ತೀನಿ.
ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರ ಒಂದು ಆಶಯ ಮೇರೆಗೆ ನಾವೆಲ್ಲರೂ ಸೇರಿಕೊಂಡು ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ನಮ್ಮ ಶಿಕ್ಷಣ ಇಲಾಖೆಯಿಂದ ಅನೇಕ ಜನ ಟೀಚರ್ಸ್ ಬಂದಾರೆ, ಸಂಘ ಸಂಸ್ಥೆಗಳಿಂದ ಬಂದಾರೆ. ಸೊ ಮಾನ್ಯ BO ಅವರ ನೇತೃತ್ವದಲ್ಲಿ ನಾನು ಸಹ ಸೇರಿಕೊಂಡು, ಎಲ್ಲರೂ ಸಹ ಸೇರಿಕೊಂಡು ಇವತ್ತು ಕ್ಲೀನ್ ಮಾಡ್ತಾ ಇದ್ದೇವೆ. ಏನಿದು ಒಂಥರ ಕೊಳಕು ಪ್ಲೇಸು, ಇಂಥ ಪ್ಲೇಸಲ್ಲಿ BO office ಇದೆಯಲ್ಲ ಅನ್ನೋ ಲೆಕ್ಕಕ್ಕೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವೇ ವಾಲಂಟಿಯರಾಗಿ ಸೇರ್ಕೊಂಡು ಮಾಡ್ತಾಯಿದ್ದೇವೆ ಸರ್. ಮೇನಾಗಿ ನೋಡ್ರಿ, ಈಗ ಮಾನ್ಯ BO ಅವರೇ ಬುಟ್ಟಿಯಲ್ಲಿ ಕಸವನ್ನು ತುಂಬಿಕೊಂಡು ಎತ್ಕೊಂಡು ಹೋಗ್ತಾ ಇದ್ದಾರೆ, ಸಲಿಕೆಯನ್ನು ಹಿಡಿದು ಕೆಲಸ ಮಾಡ್ತಾರೆ. ಇವತ್ತು ಬೆಳಗ್ಗೆ ದೊಡ್ಡ ದೊಡ್ಡ ಬಡ್ಡೆಗಳನ್ನೆಲ್ಲ ನಾವು ಅವರೆಲ್ಲ ಸೇರಿ ಉರುಳಿಸಿ ಹಾಕಿದ್ವಿ. ಸೊ ಅವರೇ ವಾಲಂಟಿಯರ್ ಆಗಿ ಕೆಲಸವನ್ನ ಮಾಡೋದು ನಮ್ಗೆಲ್ಲರಿಗೂ ಒಂಥರ ಎಲ್ಲರಿಗೂ ಪ್ರೇರಣೆ ಇದು. ಸೊ ಇಂಥ BO ಸಿಕ್ಕಿರೋದು ನಮಗೆ ತುಂಬಾ ಗ್ರೇಟ್ ಅನಿಸ್ತದೆ. ಸೊ ತುಂಬಾ ಕಾಳಜಿ ಇದೆ ಶಿಕ್ಷಣದ ಬಗ್ಗೆ.
ಒಳ್ಳೆ ಕೆಲಸ ಸಾಗರದಲ್ಲಿ ಆಗ್ತಾ ಇದೆ ಶಿಕ್ಷಣ ಇಲಾಖೆಯಿಂದ ಅಂತ ನಾನು ಹೇಳ್ತೀನಿ. ಕರ್ಮ ಎಂಬ ಒಂದು ಜಸ್ಟ್ ಒಂದು ಗ್ರೂಪನ್ನು ಮಾಡ್ಕೊಂಡಿದ್ದೀವಿ. ಅದು ಇದು VT ಸ್ವಾಮಿಯವರ, ನಮ್ಮ ಈಶಿವಾಗಿರ್ತಕ್ಕಂಥ VT ಸ್ವಾಮಿಯವರ ಕಾನ್ಸೆಪ್ಟು. ಸೊ ಇದನ್ನ ಸ್ವಚ್ಛ ಮಾಡ್ಬೇಕಂದದ್ದು ಅವ್ರ ತಲೆಯಲ್ಲೇ ಬಂದಿರೋದು. ಅಷ್ಟರ ಮೇಲೆ ನಾವೆಲ್ಲರೂ ಸೇರ್ಕೊಂಡು ಮಾನ್ಯ BO ಅವರ ನೇತೃತ್ವದಲ್ಲಿ ನೋಡಿ, BO ಅವರೇ ಬುಟ್ಟಿಯನ್ನು ಹಿಡ್ಕೊಂಡು, ಸಲಿಕೆಯನ್ನು ಹಿಡ್ಕೊಂಡು, TPO Ramesh ಅವರು ಬಂದಿದ್ದಾರೆ, ಬಿಸಿಯೂಟದ ಅಧಿಕಾರಿ ಇರ್ತಕ್ಕಂಥ ಭೂಮೇಶ್ ಸರ್ ಬಂದಿದ್ದಾರೆ, ಎಲ್ಲ ಕೆಲಸವನ್ನ ಮಾಡಿದ್ರು. ಇವತ್ತೆಲ್ಲ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನ ಬಿಸಿಯೂಟದ ಅಧಿಕಾರಿ ಆಗಿರ್ತಕ್ಕಂತಹ ನಮ್ಮ ಭೂಮೇಶ್ ಅವರು ವಹಿಸ್ಕೊಂಡಿದ್ದಾರೆ. ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ಒಳ್ಳೆಯ ಒಂದು ಸ್ವಚ್ಛ ಮಾಡ್ತೇವೆ. ನಾಳೆಯಿಂದ ಇಲ್ಲಿ ಒಂದು ಸ್ವಲ್ಪ ಕ್ಲೀನ್ ಕಾಣ್ತದೆ ಎಂಬ ಭಾವನೆ ನಮ್ಮದು.